ಪ್ರಧಾನಿ ನರೇಂದ್ರ ಮೋದಿಯವರು ಮಹಿಳೆಯರಿಗೆ 3,000 ರೂಪಾಯಿನ 3 ತಿಂಗಳಿಗೊಮ್ಮೆ ಕೊಡ್ತಾರೆ ಅಂತೇಳಿ ಗಾಸಿಪ್ ಸುದ್ದಿ ಹರಡಿದೆ. ಈ ಹಿನ್ನೆಲೆಯಲ್ಲಿ ಮಹಿಳೆಯರು ಹುಬ್ಬಳ್ಳಿಯ ವಿವಿಧ ಅಂಚೆ ಕಚೇರಿಗಳಿಗೆ ಮುಂದೆ ಪಾಳೆ ಹಚ್ಚಿ ತಮ್ಮ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಸಾಕಷ್ಟು ರೀತಿಯ ತಮ್ಮ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೋತಿದ್ದು, ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಖಾತೆಯನ್ನು ತೆಗೆದರೆ ಅದಕ್ಕೆ 3 ತಿಂಗಳಿಗೊಮ್ಮೆ ನಮಗೆ 3,000 ರೂಪಾಯಿ ಕೊಡ್ತಾರೆ ಅಂತ ಹೇಳಿ ನಾವು ಮನೆಯಿಂದ ಬಂದು ಪಾಳೆ ಹಚ್ಚಿದ್ದೇವೆ. ಏಕೆಂದರೆ ಬೇರೆ ಬೇರೆ ಕಡೆಗಳಿಂದ ಬೇರೆ ಬೇರೆ ಅಂಚೆ ಕಚೇರಿಗೂ ಸಹ ಮಹಿಳೆಯರು ಹೋಗ್ತಿದ್ದು, ಅಲ್ಲಿ ಸಹ ತಾವು ಯಾವ ಗಾಸಿಪ್ಪನ್ನು ನಂಬಿದ್ದಾರೋ ಗೊತ್ತಿಲ್ಲ, ಆದರೆ ಅವರ ಹೇಳಿಕೆಯನ್ನು ಮಾತ್ರ ಸಮರ್ಥನೆ ಮಾಡ್ಕೋತಕ್ಕಂಥ ದೃಶ್ಯ ಕಂಡು ಬರ್ತಾ ಇದೆ.
ಮೋದಿ ಅವ್ರದ್ದು 3000 ರೂಪಾಯಿ ಅಂದಾರ.
ಹ್ಞೂ.
ಆಮೇಲೆ ಗೌರ್ಮೆಂಟ್ ಸೌಲಭ್ಯಗಳು ಏನಾರ ಇದ್ರೆ ನಿಮಗೆ ಸಿಗ್ತಾವ ಅಂತ ಹೇಳ್ಯಾರ. ಆಮೇಲೆ ಅದ್ರ ಸಲುವಾಗಿ ನಾವು ಇದನ್ನ ಮಾಡ್ಸಕ್ಕೆ ಬಂದೇವಿ. 200 ರೂಪಾಯಿ ತೊಗೊಂಡ್ರ ನಮ್ಮ ಹತ್ರ. ಮತ್ತು ಅದೇನು ಅನ್ನೋದು ನಮಗೂ ಗ್ಯಾರಂಟಿ ಗೊತ್ತಿಲ್ಲ, ಹಂಗೆ ಹೇಳಿದರು. ನಾವು ಬಂದು ಮಾಡಿಸಿದೇವೆ ಇದನ್ನು. ಹಿಂಗೆಲ್ಲ ಐತಿದು. ಯಾವಾರ ಸೌಲಭ್ಯಗಳು ಇದ್ರೆ ನಮಗೆ ಸಹಕರಿಸ್ಬೇಕು, ಮಾಡಬೇಕು ಅಂತ ನಾವು ಕೇಳ್ಕೊತೇವೆ ಎಲ್ಲ.
ಎಲ್ಲಿಂದ ಬಂದಿರಿ? ಯಾವಾಗಿಂದ ಬಂದಿರಿ?
ನಾವು ಭವಾನಿ ನಗರ.
ಯಾವಾಗಿಂದ ಬಂದಿರಿ? ಯಾವಾಗ ಬಂದಿರಿ?
ಈಗ ಬೆಳಗ್ಗೆ 7, 8:30ಗೆ ಬಂದಿದ್ದೇವೆ. 8:30ಗೆ ಬಂದೆ, 8.
ಏನೇನು ಡಾಕ್ಯುಮೆಂಟ್ ತೊಗೊಂತಾರೆ ಬಂದರು?
ಹಾಂ,
ಏನೇನು ತೊಗೊಂಡಾರ ಡಾಕ್ಯುಮೆಂಟ್ಸ್ ಅವರು?
Documents Aadhaar card, phone number, ಆಮೇಲೆ OTP number ನಾವು ಹೇಳ್ಬೇಕು ಅವ್ರಿಗೆ. ಅಷ್ಟು ಗೊತ್ತಾಯ್ತು.
ಓಕೆ.
ಹಾಂ.
ಹಾಂ.
ಇದು ಮೋದಿ ಅವರು 3000 ಎಲ್ಲ ಹೆಣ್ಮಕ್ಳಿಗೆ ಅಕೌಂಟಲ್ಲಿ ಹಾಕ್ತಾ ಇದೆ ಅಂತಿದ್ದಾರೆ. ಎಲ್ಲರೂ ಆಧಾರ್ ಕಾರ್ಡ್ ಬಂದು ಇಲ್ಲಿ ಮಾಡಿಸಿ. ಮತ್ತು ಇದು ಒಳ್ಳೆ ಅಪಾರ್ಚುನಿಟಿ ಇದೆ ನಿಮಗೆ, ಆರ್ಥಿಕ ಸ್ಥಿತಿ ಸಪೋರ್ಟ್ ಆಗುತ್ತೆ. ಇದು ಮಾಡಿದರೆ ಒಳ್ಳೆಯದು.
ನೀವು ಎಷ್ಟು ಯಾವಾಗಿಂದ ಬಂದಿರಿ? ಎಲ್ಲಿಂದ ಬಂದಿರಿ?
ನಾನು ಹುಬ್ಳಿಯಿಂದನೇ ಬಂದಿದ್ದೇನೆ.
ಹಾಂ.
ಸೊ ಇಲ್ಲಿ ಪಾಳೆ ಹಚ್ಚಿದಾಗ ಕೂಪನ್ ಕೊಡ್ತಾರೆ, ಬಂದು ಕೂಪನ್ ತಗೊಂಡು ಮಾಡಿಸ್ಬೇಕು.
ಡಾಕ್ಯುಮೆಂಟ್ಸ್ ಏನೇನು ಕೊಡ್ತೀರಿ? ಡಾಕ್ಯುಮೆಂಟ್ಸ್ ಏನೇನು ಕೊಡ್ತೀರಿ?
ಆಧಾರ್ ಕಾರ್ಡ್ ಕೊಡ್ತೀನಿ. ಆಧಾರ್ ಕಾರ್ಡ್ ಮತ್ತು ನಿಮ್ಮ ಫೋನ್ ನಂಬರ್ ಬೇಕು, OTP ಬರುತ್ತೆ. ಸೊ ಅಲ್ಲಿಂದ ನಿಮ್ಮದು ಎಲ್ಲ ರಿಜಿಸ್ಟ್ರೇಷನ್ ಆಗುತ್ತೆ.
ನಿಮ್ಮ ಹೆಸರು?
ಮನೀಷಾ.